ಕದನ ವಿರಾಮದ ನಂತರ ಸಹಜ ಸ್ಥಿತಿಯತ್ತ ಜಮ್ಮು ಕಾಶ್ಮೀರ ಮರಳ್ತಾ ಇದೆ. ಶ್ರೀನಗರದಲ್ಲಿ Asianet Suvarna News ground report. ಶ್ರೀನಗರದ ಪ್ರತಾಪ್ ಕಾಲೇಜಲ್ಲಿ Asianet Suvarna News. ಯುದ್ಧದ ಆತಂಕ ಬಿಟ್ಟು ವಿದ್ಯಾರ್ಥಿಗಳು ಕಾಲೇಜಿನತ್ತ ಬರ್ತಾ ಇದ್ದಾರೆ. ಭಯದ ನಡುವೆಯೂ ಕಾಲೇಜಿಗೆ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. Asianet Suvarna News ಜೊತೆ ವಿದ್ಯಾರ್ಥಿಗಳು ಮಾತಾಡಿದ್ರು. ಈಗ ಸಹಜ ಸ್ಥಿತಿಯತ್ತ ಮರಳ್ತಾ ಇದೆ ಜಮ್ಮು ಕಾಶ್ಮೀರ. ಕದನ ವಿರಾಮ ಘೋಷಣೆಯ ನಂತರ ಮತ್ತೆ ಬ್ಯಾಕ್ ಟು ನಾರ್ಮಲ್ ಆಗ್ತಾ ಇದೆ. ಶ್ರೀನಗರದಿಂದ Asianet Suvarna News ground report ಅನ್ನ ಕೊಡ್ತಾ ಇದೆ. ಇಡೀ ಜಮ್ಮು ಕಾಶ್ಮೀರದಲ್ಲಿ ಪರಿಸ್ಥಿತಿ ಹೇಗಿದೆ? ಒಂದ್ ಕಡೆ ಸೇನೆ ಕಾರ್ಯಾಚರಣೆ, ಭದ್ರತೆ, ಮತ್ತೊಂದು ಕಡೆ ಅಲ್ಲಿನ ಜನಜೀವನ ಹೇಗಿದೆ, ಇದೆಲ್ಲದರ ಬಗ್ಗೆ ಅಲ್ಲಿಂದಲೇ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಇದೆ Asianet Suvarna News. ಯುದ್ಧದ ಆತಂಕ ಬಿಟ್ಟು ವಿದ್ಯಾರ್ಥಿಗಳು ಕಾಲೇಜಿನತ್ತ ಮುಖ ಮಾಡಿದ್ದಾರೆ. ಕಾಶ್ಮೀರ ಸಮಸ್ಯೆಗೆ ಪರಿಹಾರಕ್ಕೆ ವಿದ್ಯಾರ್ಥಿಗಳು ಒತ್ತಾಯಿಸಿದ್ರು. ಸಮಸ್ಯೆ ಹುಡುಕಿ, ಇಲ್ಲ ಅಂದ್ರೆ ನೀವೇ ಬೇರೆ ಮಾಡ್ಬಿಡಿ. ಉಗ್ರರ ದಾಳಿ ಜಮ್ಮು ಕಾಶ್ಮೀರ, ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ.
ಶ್ರೀನಗರದ ಕಾಲೇಜೊಂದರ ಬಳಿ ಇದ್ದೇವೆ. ಇದು ಶ್ರೀ ಪ್ರತಾಪ್ ಕಾಲೇಜ್, ಅಂದರೆ ಎಸ್ ಪಿ ಕಾಲೇಜ್ ಅನ್ನುವಂಥದ್ದಿದು. ಇದಕ್ಕೆ ಹೆಚ್ಚು ಕಡಿಮೆ ನೂರ ಇಪ್ಪತ್ತು ವರ್ಷಗಳ ಇತಿಹಾಸ ಇರುವಂಥದ್ದು. ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಶುರುವಾದಂತಹ ಕಾಲೇಜು, ಶಾಲೆ ಈಗ ದೊಡ್ಡ ಮಟ್ಟದಲ್ಲಿ ಅಂದರೆ ಯೂನಿವರ್ಸಿಟಿ ಲೆವೆಲ್ಗೆ ಬಂದಿರುವಂಥದ್ದು. ಈಗ ಇಲ್ಲಿನ ರಾಜರು ಹರಿಸಿಂಗ್ ಅಂತ ಕೇಳಿರ್ತೀರಿ ನಾವು, ಹರಿ ಸಿಂಗ್ ಅಂತ. ಅವರು ಏನೋ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಸಂದರ್ಭದಲ್ಲಿ ಅವರು ರಾಜರಾಗಿದ್ದರು. ಈಗಲೂ ಕೂಡ ಅವರ ಮಗ ಕರಣ್ ಸಿಂಗ್ ಅನ್ನೋ ಅವರು ಇದ್ದಾರೆ. ಅವರು ಪೊಲಿಟಿಷಿಯನ್ ಕೂಡ ಆಗಿದ್ದರು, ಮಂತ್ರಿ ಆಗಿದ್ದರು ಕಾಂಗ್ರೆಸ್ ಸರ್ಕಾರದಲ್ಲಿ ಯು ಪಿ ಎ ಒನ್ನಲ್ಲಿ. ಸೊ ಅವರ ತಂದೆ ಹರಿಸಿಂಗು, ಅವರ ಚಿಕ್ಕಪ್ಪ ಶ್ರೀ ಪ್ರತಾಪ್ ಸಿಂಗ್ ಅಂತ ಅವರ ಹೆಸರಿನಲ್ಲಿ ಇಟ್ಟಿರುವಂತಹ ಕಾಲೇಜು. ಸೊ ಈಗ ಶ್ರೀನಗರದಲ್ಲಿ ಪರಿಸ್ಥಿತಿ ಹೇಗಿದೆ, ಸಹಜವಾಗಿ ಸಹಜ ಸ್ಥಿತಿಗೆ ಬರ್ತಾ ಇದೆ ಅನ್ನುವಂಥದ್ದು ಎಷ್ಟು ಸತ್ಯವೋ ಅದರ ಒಂದು ನೋಡಿಸ್ಬೇಕಲ್ಲ, ಸತ್ಯ ಹೇಗಿದೆ ಅನ್ನುವಂಥದ್ದು, ಗ್ರೌಂಡ್ ರಿಯಾಲಿಟಿಯನ್ನು ನೋಡಿಸ್ಬೇಕಲ್ಲ. ನಾವೀಗ ಶ್ರೀ ಎಸ್ ಪಿ ಕಾಲೇಜಲ್ಲಿ ಇರುವಂಥದ್ದು. ಮಕ್ಕಳು ಕೂಡ ಇಲ್ಲಿ ಇದ್ದಾರೆ, ಸಾಕಷ್ಟು ಜನ ಮಕ್ಕಳು. ನೋಡಿ, ನಮ್ಮ ಜೊತೆ ಇಲ್ಲಿನ ವಿದ್ಯಾರ್ಥಿ ಇದ್ದಾರೆ. ಅರೆ ಭೈ, ಕ್ಯಾ ಪಡ್ ರಹೆ ಕ್ಯಾ
मैं मास्टर्स कर रहा हूँ बायोकेमिस्ट्री में जी।
इधर? जी ठीक है, क्या चल रहा है इधर?
अभी तो आपको भी पता है, अभी अब ग्राउंड रियलिटी आपको पता है, अभी हालात ठीक नहीं थे, अभी हालात ख़राब थे यहाँ पे जी।
ओके, सो उसी टाइम पे क्या सोच रहे तुम? तो टेंशन में था ना?
नहीं, बिल्कुल ये तो पता ही था, जब दो जब इंडिया ने उन पर अटैक किया, मिशन सिंदूर जब किया, तो पता था कि ये हो सकता है, यहाँ पे हालात ख़राब हो सकते हैं।
हम्म,
लेकिन फिर भी हमने ये हालात देखे हैं यहाँ पे।
ओके,
आ, हम उतना टेंस नहीं हुए थे, हुए थे फिर भी ज़्यादा नहीं हुए थे, क्योंकि हमने ये हालात इससे पहले देखे भी हैं।
कुछ सोल्यूशन?
सोल्यूशन की देखिए, अगर सोल्यूशन की बात करें तो अभी सीज़ फायर क्यों हुआ? सीज़ फायर उन्होंने इसलिए बोला कि अभी हमें डिप्लोमेट होना चाहिए, हमें बात करनी चाहिए आपस में, इंडिया पाकिस्तान को बात करनी चाहिए, ये इनका कहना है। और अगर हम कश्मीर की बात करें तो यहाँ पे कश्मीरियों के साथ बहुत गलत होता है।
सिक्योरिटी रीज़न से बहुत सारे यहाँ पे खदशात होते हैं या बाकी चीज़ों से।
अभी तो कॉलेज में आप देख सकते हैं कि सिचुएशन कैसी है, एकदम नॉर्मल है, बट उतनी भी नॉर्मल नहीं है। जो कि हमारे कॉलेज के स्टूडेंट्स हैं वो मतलब जब ये हालात ख़राब हो गई, इंडिया पाकिस्तान का वॉर लगा, उसके बाद बहुत सारे बच्चे हैं जो मतलब यहाँ के श्रीनगर के नहीं है, जो बाकी इलाकों के हैं। इंडिया पाकिस्तान तो ये तो पहले से ही चल रहा है कि इंडिया पाकिस्तान सिर्फ हो रहा है यहाँ पे। मैं एक बात कहूँगी, या तो कश्मीर को अलग कर दो या तो इसका कुछ ना कुछ सोल्यूशन निकाल लो। कल भी मीटिंग हुई, फिर क्या मीटिंग हुई, कुछ नहीं हुआ उसका। मैं ये नहीं बताऊंगी कुछ गलत, मैं कुछ गलत नहीं बोलूँगी। निकालो सोल्यूशन एक निकालो। कश्मीर इससे आप लोग बोलोगे कि इसमें से सफ़र सब कुछ होता है, कश्मीर सबसे ज़्यादा सफ़र करता है इसमें। आप देखो हमारे एकेडमिक वो सफ़र करता है, हमारे इकोनॉमिक वो सफ़र करता है। या तो एक ही सोल्यूशन निकालो, कश्मीर को अलग कर दो, या तो कश्मीर का कोई ना कोई फैसला कर दो।
ಸೊ ಮಕ್ಕಳು ಕೂಡ ಹೇಳ್ತಾ ಇದ್ರು, ಕಾಶ್ಮೀರಕ್ಕೆ ಇಲ್ಲ ಒಂದು ನೀವು ಪ್ರತ್ಯೇಕವಾಗಿ ಮಾಡಿಬಿಡಿ, ಇಲ್ಲ ಒಂದು ಸೊಲ್ಯೂಷನ್ಗೆ ತನ್ನಿ. ಯಾಕೆ ಅಂದ್ರೆ ಪ್ರತಿನಿತ್ಯವೂ ಕೂಡ ಇದನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಏ ಎಷ್ಟು ದಿನ ಅಂತ ಇದನ್ನ ಅನುಭವಿಸೋದು? ಎಲ್ಲರೂ ಯಾವ್ದು ಯಾವುದನ್ನು ತೆಗೆದುಕೊಂಡ್ರೂ ಕೂಡ ಒಂದು ರೀತಿಯಲ್ಲಿ ಎಕನಾಮಿಕಲಿ, ಎಜುಕೇಷನಲ್ಲಿ ಎಲ್ಲವೂ ಕೂಡ ಥ್ರೆಟ್ ಆಗ್ತಾ ಇದೆ. ಹಾಗಾಗಿ ಒಂದು ಸೊಲ್ಯೂಷನ್ ಅನ್ನ ನೀವು ಕೊಡಿ ಅನ್ನುವಂಥದ್ದು ಸರ್ಕಾರಕ್ಕೆ ಒತ್ತಾಯ. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, Srinagar.
ಇದು Asianet news network ಪ್ರಸ್ತುತಿ.